ಮೊಟ್ಟ ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಶ್ರೀ ಪರಮಪದ ವೈಕುಂಠ ಏಕಾದಶಿಯ ಶುಭಾಶಯಗಳು. ಈ ವರ್ಷ 15ನೇ vaikunta ekadashi ನಮ್ಮ ಶ್ರೀ ಪಾಕತೋಪು ಮುನೇಶ್ವರ ದೇವಸ್ಥಾನದಲ್ಲಿ ನನ್ನ ಗುರುಗಳಾದ, ನನ್ನ ನೆಚ್ಚಿನ ನಾಯಕರಾದ, ನನ್ನ ಪಿತಾಮಹರಾದ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣರವರ ನೇತೃತ್ವದಲ್ಲಿ ಹಾಗೂ ಮಾರ್ಗದರ್ಶನದಲ್ಲಿ ಮತ್ತು ಕರ್ನಾಟಕ ಮಹಿಳಾ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷೆ ಶ್ರೀಮತಿ ಸೌಮ್ಯ ರೆಡ್ಡಿರವರ ಮುಖ್ಯ ಆತಿಥ್ಯದಲ್ಲಿ ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿರವರ ಆಶೀರ್ವಾದ ಹಾಗೂ ಘನ ಉಪಸ್ಥಿತಿಯಲ್ಲಿ ಇವತ್ತಿನ ವೈಕುಂಠ ಏಕಾದಶಿಯನ್ನ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೇವೆ. ಬೆಳಗಿನ ಜಾವ 3 ಗಂಟೆಗೆ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮೀದೇವಿ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ಮಹಾ ಅಲಂಕಾರ, ತವಮಾಲೆ ಸೇವೆ, ವೈಕುಂಠ ದ್ವಾರ ಪೂಜೆ, ಮಹಾಮಂಗಳಾರತಿ, ವೈಕುಂಠ ದ್ವಾರ ಪ್ರವೇಶ ಇಷ್ಟನ್ನು ತಿರುಪತಿಯಿಂದ ತಿರುಮಲ ತಿರುಪತಿ ದೇವಸ್ಥಾನದಿಂದ ಅರ್ಚಕರು ಬಂದು ನೆರವೇರಿಸ್ಕೊಟ್ರು. ಹಾಗೆ 10 ಗಂಟೆಗೆ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ತಿರುಪತಿ ಅರ್ಚಕರಿಂದನೇ ಚಾಲನೆ ಮಾಡಿ ಮಹಾಮಂಗಳಾರತಿ 1 ಗಂಟೆ ಆಯ್ತು ಇವತ್ತು. ಯಾಕಂದ್ರೆ ತಿರುಪತಿ ಅರ್ಚಕರು ಎಲ್ಲ ನೇಮ ನೀತಿಯಿಂದನೇ ಮಾಡ್ತಾರೆ, ಎಷ್ಟೇ ವಿಳಂಬ ಆದ್ರೂ ಕೂಡ ಅವರು ಒಂದು ಶಾಸ್ತ್ರವನ್ನು ಬಿಡಲ್ಲ. ಹಾಗಾಗಿ 1 ಗಂಟೆಗೆ ಮಹಾಮಂಗಳಾರತಿ ಆಯ್ತು. ಅದಾದ ನಂತರ ಬಾಗಿನ ವಿತರಣೆಯನ್ನ ಶುರು ಮಾಡಿದ್ವಿ. ಈಗ ಸಮಯ ಎಷ್ಟು? 5 ಗಂಟೆನಾ? ಈಗ್ಲೂ ಸಹ ಬಾಗಿನವನ್ನ ವಿತರಿಸ್ತಾ ಇದ್ವಿ. ಮಹಿಳೆಯರಿಗೆ ಸೀರೆಯನ್ನ ನೀಡ್ತಾ ಇದ್ದೀವಿ, ಮತ್ತೆ ಮಹನೀಯರಿಗೆ ಪಂಚೆ ಮತ್ತು ಶರ್ಟ್ಗಳನ್ನ ವಿತರಿಸ್ತಾ ಇದ್ವಿ. ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಆದುದ್ರಿಂದ ಎಲ್ರಿಗೂ ಎಲೆ ಊಟ, ಮದ್ವೆ ಊಟವನ್ನ ಹಾಕ್ಸಿದ್ವಿ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಸಪ್ತ ಸ್ಕೂಲ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ವತಿಯಿಂದ ಭರತನಾಟ್ಯ ಕಾರ್ಯಕ್ರಮ ಇದೆ. ರಾಮಲಿಂಗಾರೆಡ್ಡಿ ಸಾಹೇಬ್ರು ಸಂಜೆ 7 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವರ ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಿಂದ ಇಷ್ಟು ವರ್ಷ ಇಷ್ಟು ಕಾರ್ಯಕ್ರಮಗಳನ್ನ ನಾವು ಅದ್ದೂರಿಯಾಗಿ ಮಾಡ್ಕೊ ಬರ್ತಾ ಇದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೀರೆ ಮತ್ತು ಎಷ್ಟು ಜನರಿಗೆ?
ಮೇಡಮ್, ಎಷ್ಟು ಬಾಗಿನ ಎಷ್ಟು ಜನಕ್ಕೆ ವಿತರಣೆ ಮಾಡಿ?
ಸೀರೆ ಇವಾಗ ಇದುವರೆಗೂ ಒಂದು 7,000 ಜನರ ಮೇಲ್ಗೂ ಕೊಟ್ಟಿದೀವಿ ಸೀರೆ. ಪುರುಷರಿಗೂ ಅಷ್ಟೇ ಒಂದು 3,000 ಪುರುಷರಿಗೆ ಪಂಚೆ ಮತ್ತು ಶರ್ಟ್ ವಿತರಣೆ ಮಾಡಿದ್ವಿ. ಇನ್ನೂ ಬರ್ತಾನೆ ಇದ್ರೆ. ನಾನು ಬೆಳಗ್ಗೆಯಿಂದನೂ ಉಪವಾಸ ಹೇಳ್ಬಿಟ್ಟಿದ್ದೀನಿ, ಕೊನೆ ವ್ಯಕ್ತಿ ಇರೋವರೆಗೂ ನಾನು ಕೊಟ್ಟು ಬಿಟ್ಟೆ, ಆಮೇಲೆ ಊಟ ಮಾಡೋದು ಅಂತ ಹೇಳಿದ್ದೀನಿ. ಜನರಿಗೆಲ್ಲ ಒಳ್ಳೇದಾಗೋದೇ ನನ್ಗೆ ಇಷ್ಟ.
ಸುಮಾರು ಎಷ್ಟು ಜನಕ್ಕೆ ಬಾಗಿನ ವಿತರಣೆ ಮಾಡ್ತಾ ಇದ್ದೀರಾ ಮೇಡಮ್?
ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಸರ್. 10,000 ಬಂದ್ರೆ 10,000 ಜನರಿಗೂ ವಿತರಣೆ ಮಾಡ್ತಾರೆ ಸರ್. ಅನ್ನದಾನ, ಎಲೆ ಊಟ, ಬಾಳೆ ಎಲೆ ಊಟ, ಒಂದು ಮದುವೆಯಲ್ಲಿ ಹೆಂಗ್ ಊಟ ಇರುತ್ತೋ ಆ ತರ ಹೇಳ್ತಾರೆ. ಸ್ವೀಟು, ಪಲ್ಯಗಳು, ಪುಲಾವು, ಇನ್ನು ಏನು ವಿಧ ವಿಧವಾದ ಊಟನ ಬಡಿಸಿ ಮಾಡ್ತಾ ಇದೀವಿ. ಇನ್ನು ಆ ಕಡೆ ಹೋಗಿಲ್ಲ ನಾನು, ಇಲ್ಲೇ ಕೂತ್ಕೊಂಡ್ಬಿಟ್ಟಿದ್ದೀನಿ. ಫಸ್ಟ್ ನಮ್ಮ ಅಕ್ಕ ತಂಗಿದಿರಿಗೆ, ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ಬಾಗಿನವನ್ನ ಕೊಡೋಣ ಅಂತ ಹೇಳಿ. ಇನ್ನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಳ್ಳು ಬೆಲ್ಲವನ್ನ ಸವಿತಾ ನಾವೆಲ್ಲರೂ ನಮ್ಮ ನೋವು ದುಃಖಗಳನ್ನ ಮರೆತು ಒಬ್ರಲ್ಲಿ ಎಲ್ರು ಸಂತೋಷವಾಗಿರೋಣ, ಅಣ್ಣ ತಮ್ಮಂದಿರಂತೆ ಇರೋಣ. ಆದ್ರೆ ಒಳ್ಳೇದ್ ಮಾಡೋಣ, ಆದ್ರೆ ಕೆಟ್ಟದ್ ಮಾತ್ರ ಯಾರಿಗೂ ಮಾಡೋದ್ ಬೇಡ ಅಂತ ಹೇಳ್ತಾ ಈ ವರ್ಷ ಎಲ್ರಿಗೂನು ಒಳ್ಳೇದಾಗ್ಲಿ, ಎಲ್ರುನು ಸಂತೋಷವಾಗಿರ್ಲಿ ಅಂತ ಈ ಸಮಯದಲ್ಲಿ ನಾನು ಹೇಳಕ್ ಇಷ್ಟ.
ಅಣ್ಣ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವೇನು ಪಾಕತೋಪು ಮುನೇಶ್ವರ ದೇವಸ್ಥಾನ ಯಶಿಪಾಳ್ಯದಲ್ಲಿದೆ, ಇದನ್ನ ವರ್ಷ ವರ್ಷಲ್ಲೂ ಮಾಡ್ತಾರೆ. ಇದು 15ನೇ ವರ್ಷದ ಒಂದು ಅದ್ದೂರಿ. ಅಂದ್ರೆ ಈ ಮಾಮೂಲಿ ಯಾವಾಗ್ಲೂ ವರ್ಷ ವರ್ಷ ಮಾಡ್ತಾರೆ, ಅದಕ್ಕಿಂತ ಹೆಚ್ಚಿಗೆ ರೀತಿಲಿ ಅದ್ದೂರಿಯಾಗಿ ಮಾಡಿದ್ದಾರೆ. ಇದ್ರಲ್ಲಿ ಏನಂದ್ರೆ ಹೆಣ್ಣು ಮಕ್ಕಳಿಗೆ ಬಾಗಣ ಒಂದ್ ಸೀರೆ ರೂಪದಲ್ಲಾಗಿರ್ಬೋದು, ಅದೇ ರೀತಿ ಪುರುಷರಿಗೆ ಒಂದು ಪಂಚಶಲ್ಯ ಕೊಡ್ತಾ ಇದ್ದಾರೆ. ಆಮೇಲೆ ಸಹಸ್ರಾರು ಜನ, ನಾವು ಇಷ್ಟು ಅಂತ ಲೆಕ್ಕ ಹಾಕಿಲ್ಲ. ಕವಿತಕ್ಕವರು, ಶ್ರೀನಾಥಣ್ಣವರು ಯಾವತ್ತೇ ಆಗ್ಲಿ ಯಾವುದೇ ಕಾರಣಕ್ಕಾಗ್ಲಿ ಯಾವ್ದನ್ನು ಲೆಕ್ಕ ಹಾಕಲ್ಲ, ತೂಕ ಹಾಕಲ್ಲ. ಆ ವ್ಯಕ್ತಿಗಳು ಇರೋದೇ ದಾನ ಧರ್ಮ ಮಾಡ್ಬೇಕು ಅಂತಲೇ ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ. ಅದಾದ್ಮೇಲೆ ಅವ್ರಿಗೆ ಒಂದು ಪಿಲ್ಲರ್ ಆಗಿ ನಿಂತ್ಕೊಂಡಿರ್ತಕ್ಕಂಥ ನಮ್ಗೆ ರಾಮಲಿಂಗಾರೆಡ್ಡಿ ಸಾಹೇಬ್ರು. ಏನ್ ಅವ್ರು ಯಾವಾಗ್ಲೂ ಅಷ್ಟೇ ನನ್ನ ಮಗಳು ನನ್ನ ಮಗಳು ಅಂತಾರೆ ರಾಮಲಿಂಗಾರೆಡ್ಡಿ ಸಾಹೇಬ್ರು. ಅದೇ ರೀತಿ ಸೌಮ್ಯ ರೆಡ್ಡಿ ಅವರು, ಆ ಅಕ್ಕರು ಅಷ್ಟೇ, ಕವಿತಕ್ಕರು ಅಂದ್ರೆ ಏನೋ ಒಂದ್ ಕಡೆ ಅವ್ರಿಗೆ ತುಂಬಾನೇ ಪ್ರೀತಿ. ಇವರು ಜನ ಸೇವೆಗೆ ಮೋಸ್ಟ್ಲಿ ಬೇರೆಯವರೆಲ್ಲ ಜನ ಸೇವೆ ಮಾಡಕ್ಕೆ ಅಂತ ಬದಲಾವಣೆ ಆಗ್ಬೋದು, ಆದ್ರೆ ಇವ್ರು ಹುಟ್ಟಿರೋದೇ ಜನ ಸೇವೆ ಮಾಡಕ್ಕೆ ಅಂತ ಹುಟ್ಟಿದ್ದಾರೆ ಅನ್ಸ್ತಾ ಇದೆ. ಹಾಗಾಗಿ ನಾವು ಪ್ರತಿ ವರ್ಷನೂ ನಮ್ಮ ಸ್ನೇಹಿತರೇನಿದೀವಿ, ನಾವು ನಮ್ಮ ಬಜರಂಗಿ ಟೀಮ್ ಆಗಿರ್ಬೋದು, ಅಶ್ವಮೇಧ ಚಾಲಕರ ಸೇನೆ ಆಗಿರ್ಬೋದು, ನಮ್ದೊಂದು ಟೀಮ್ ಇದೆ. ಯಾವಾಗ ಅಕ್ಕವ್ರು ಕರೀತಾರೆ, ನಾವು ಯಾವುದೇ ರೀತಿಯ ಅಪೇಕ್ಷೆ ಪಡದಲೆ ಈ ಕಾರ್ಯಕ್ರಮದಲ್ಲಿ ಈ ಕೆಲಸ ಮಾಡ್ಕೊಂಡು ಅವ್ರ ಜೊತೆ ಸದಾ ನಾವಿರ್ತೀವಿ. ಯಾಕಂದ್ರೆ ಅವ್ರಿಗೆ ಇವತ್ತು ಇಷ್ಟು ಜನ ನೀವು ನೋಡಿದಿರ, ಇಷ್ಟು ಜನನ ಸೇರ್ಸೋದು ತುಂಬಾ ಕಷ್ಟ. ಈ ಪರಿಸ್ಥಿತಿಲಿ 500 ರೂಪಾಯಿ 1000 ಕೊಡ್ತೀನಿ ಅಂದ್ರೆ ಜನಗಳು ಬರಲ್ಲ. ಇವ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ಇವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಹಾಗಾಗಿ ಜನಗಳು ಜಾತ್ರೆ ಆಗ್ತಾ ಇದೆ. ಜನ ಜಾತ್ರೆನೋ ಏನೋ ಒಂದು ಗಾದೆ ಇದೆಯಲ್ಲ, ಜಾತ್ರೆ ಮಾಡೋ ಜನ ಮಾಡೋ ಅಂತ, ಆ ತರ ಕಾರ್ಯಕ್ರಮ ಇವ್ರು ಯಾವತ್ತೂ ಮಾಡಿಲ್ಲ. ಇವ್ರು ಮಾಡೋದೇ ಜನಸೇವೆಗೆ ಅಂತೆಲ್ಲ ಹುಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರಿಗೆ ಭಗವಂತ ಆಶೀರ್ವಾದ ತುಂಬಾನೇ ಚೆನ್ನಾಗಿ ಕೊಟ್ಟು, ಆಯುಷು ಐಶ್ವರ್ಯ ಪ್ರತಿಯೊಂದನ್ನು ಕೊಟ್ಟು ಇವರು ಜನಕ್ಕೋಸ್ಕರನೇ ಬದುಕಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯವಾಗಿ ಒಂದು ಹೆಸರು ಮಾಡ್ಲಿ, ಸಮಾಜ ಸೇವೆನೇ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಎಲ್ಲ ಒಂದ್ ಕಡೆ ನಮ್ಮ ಕರ್ನಾಟಕಕ್ಕೆ ಒಂದು ಕೀರ್ತಿ ತಗೊಂಡ್ಬರ್ತಕ್ಕಂಥ ಒಂದು ಮಹಿಳೆ ಆಗ್ತಾರೆ. ಹಾಗಾಗಿ ಇವರಿಗೆ ನಮ್ಮ ಚಾಲಕರ ಪರವಾಗಿ ಹಾಗೂ ಇಲ್ಲಿರ್ತಕ್ಕಂಥ ಸಮಾಜದ ಪರವಾಗಿ ತುಂಬಾನೇ ಕಾಳಜಿ ಇದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನಮ್ಗೆ ಯಾವ ಪಕ್ಷ ಅಂತ ನಮ್ಗೆ ಗೊತ್ತಿಲ್ಲ, ಆದ್ರೆ ಅವರು ಸ್ವಂತ ತಂದೆ ಅನ್ಕೊಂಡಿದ್ದಾರೆ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ. ಅವರು ದೊಡ್ಡ ಮನ್ಸು ಮಾಡಿ ಅವ್ರಿಗೆ ಒಂದು ಟಿಕೆಟ್ ಕೊಟ್ಟು ಜನಸೇವೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಲಿ ಅಂತ ಈ ಮುಖಾಂತರ ಕೇಳ್ಕೊಂತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಜೈ ಕರ್ನಾಟಕ ಮತ್ತೆ ಜೈ ಬಜ.